ನಮಸ್ಕಾರ. ಇವತ್ತು ಕಾಲಿನ ಹಿಂಭಾಗದ ಸ್ನಾಯು, ಅದೇ ಕಾಪ್ ಮಸಲ್, ಇದರ ತೊಂದರೆ ಇರುವವರು ತುಂಬ ಮಂದಿ ಇರ್ತಾರೆ. ಪೊಲೀಸ್ ಇಲಾಖೆ ಮತ್ತು ಬ್ಯೂಟಿಷಿಯನ್, ಹೇರ್ ಕಟ್ಟಿಂಗ್ ಮಾಡುವವರು, ಅಂದರೆ ನಿಂತುಕೊಂಡು ಕೆಲಸ ಮಾಡುವವರಿಗೆ ಇದು ತುಂಬ ಕಾಡ್ತದೆ. ಅಂದರೆ ಕಾಪ್ ಮಸಲ್ ಪೇಯ್ನ್ ಅಂತ, ಇದರಲ್ಲಿ ಕಾಪ್ ಮಸಲ್ ಕ್ರ್ಯಾಂಪ್ ಸಹ ಬರ್ತದೆ. ಅದಕ್ಕಾಗಿ ಈ ಒಂದು ಸಬ್ಜೆಕ್ಟನ್ನು ಕ್ಲೀನಾಗಿ ಅರಿತರೆ ನೀವು ಯಾವ ರೀತಿ ಯೋಗಾಸನ ಮಾಡ್ಬೋದು, ಇದರಿಂದ ಯಾವ ರೀತಿ ಬೆನಿಫಿಟ್ ಪಡ್ಬೋದು ಅಂತ ನಿಮ್ಗೆ ಗೊತ್ತಾಗ್ತದೆ. ಇದು ಈ ವಿಷಯ ನಿಮಗೆ ಗೊತ್ತಾಗದಿದ್ದರೆ ಆ ಪೇಯ್ನ ರಿಲೀಫ್ಗಾಗಿ ನೀವು ಒದ್ದಾಡಬೇಕಾಗ್ತದೆ. ಇದಕ್ಕೆ ಕೆಲವೊಮ್ಮೆ ಮಾಡರ್ನ್ ಡಾಕ್ಟರ್ಸ್ ಹತ್ರ ನಿಮಗೆ ಸಹ ಮದ್ದು ಇಲ್ಲ ಇದಕ್ಕೆ. ಅದಕ್ಕಾಗಿ ಯೋಗಾಸನದಿಂದ ಇದಕ್ಕೆ ಪರಿಹಾರವಿದೆ. ಯಾಕೆಂದರೆ ಕಾಲಿನ ಮಸಜು, ಕಾಲಿನ ಹಿಂಭಾಗದ ಸ್ನಾಯುವಿನಲ್ಲಿ ಎರಡು ಮುಖ್ಯ ಭಾಗವಿದೆ. ಒಂದು ಗ್ಯಾಸ್ಟ್ರೋಕ್ಟಿಮಿಯಸ್ ಅಂತ, ಇದು ಕಾಲಿನ ಮೇಲ್ಭಾಗದಿಂದ ಆರಂಭವಾಗಿ ಪಾದದವರೆಗೆ ಇರುವ ದಪ್ಪ ಸ್ನಾಯು ಇದು. ಮತ್ತೊಂದು ಸೋಲಿಯಸ್ ಅಂತ, ಇದು ಇದರ ಕೆಳಗೆ ಇರುತ್ತದೆ. ಕೆಳಗೆ ಇರುವ ಆಳವಾದ ಸ್ನಾಯು ದೀರ್ಘಕಾಲ ನಿಂತುಕೊಳ್ಳಲು ಮತ್ತು ನಡೆಯಲು ಸಹಾಯ ಮಾಡುತ್ತದೆ. ಈಗ ಇದರದ ಕೆಲಸದ ಮಹತ್ವ ಏನು, ಇದರ ಕೆಲಸ ಏನು ಅಂದರೆ ದೇಹದ ತೂಕವನ್ನು ಸಮತೋಲನ ಮಾಡುವುದು. ನೋಡಿ, ಈ ಪೊಲೀಸ್ನವರು ನೋಡಿ, ಆ್ಯಕ್ಚುಲಿ ಸಮಾನಾಂತರವಾಗಿ ನಿಲ್ಲಲ್ಲ, ಒಂದು ಕಾಲಿಗೆ ಫೋರ್ಸ್, ಒಂದು ಕಾಲಿಗೆ ತೂಕ ಕೊಟ್ಟು ಒಂದು ಕಾಲಿಗೆ ಸ್ವಲ್ಪ ಇದು ಮಾಡ್ತಾರೆ. ಅದಕ್ಕಾಗಿ ಆ ರೀತಿ ನಿಂತುಕೊಳ್ಳ. ಈ ಬ್ಯೂಟಿಷಿಯನ್ಸ್ ಹೌದು, ಅವರು ಸಹ ಅದೇ ಒಂದೇ ಕಾಲಿಗೆ ಒತ್ತಡವನ್ನು ಕೊಡುತ್ತಾರೆ. ಇದು calf muscle. Actually calf muscle ಒಂದು ಎರಡನೇ ಹೃದಯವಿದ್ದಾಗೆ, ಯಾವುದು ಎರಡನೇ ಹೃದಯವಿದ್ದಾಗೆ ಅಂತ ಹೇಳ್ತಾರೆ. ಆದರೆ ಆ ರೀತಿ ಒಂದು ಫಂಕ್ಷನ್ ಇದೆ ಇದರಲ್ಲಿದೆ. ಆ್ಯಕ್ಚುಲಿ ಇದು ನಡೆಯುವಾಗ, ಓಡುವಾಗ, ಜಿಗಿಯುವಾಗ ಪಾದವನ್ನು ನೆಲದಿಂದ ಎತ್ತಲು ಇದು ಸಹಾಯ ಮಾಡುತ್ತದೆ. ಮತ್ತು ಕ್ರೀಡೆಗಳಲ್ಲಿ ವೇಗ ಜಾಸ್ತಿ ಮಾಡಲು ಮತ್ತು ಶಕ್ತಿ ಹೆಚ್ಚಿಸಲು ಇದರದ್ದು ತುಂಬ ಕೆಲಸವಿದೆ. ಅದಕ್ಕಾಗಿ ನಾವು ಕ್ರೀಡೆ ಅಂದರೆ ಸ್ಪೋರ್ಟ್ಸ್ ಮ್ಯಾನ್ ಅವರು ಈ ಕಾಫ್ ಮಸಲನ್ನು ತುಂಬ, ಸ್ಪೋರ್ಟ್ಸ್ ಮ್ಯಾನ್ ಆಗಲಿ, ಕರಾಟೆ ಪರ್ಸನ್ ಆಗಲಿ, ಯಾರೇ ಆಗಲಿ, ಈ ಸ್ಪೋರ್ಟ್ಸ್ ಪರ್ಸನ್, ಸ್ಪೋರ್ಟ್ಸ್ ಸ್ಪಿರಿಟ್ ಇದ್ದವರು ಈ ಕಾಫ್ ಮಸಲನ್ನು ಗಟ್ಟಿಯಾಗಿ ಮಾಡೋದು ಅಂದರೆ ಬಾಡಿ ಬ್ಯಾಲೆನ್ಸಿಂಗ್ ಇದು ಬೇಕೇ ಬೇಕು. ಮತ್ತು ಆರೋಗ್ಯದ ಸಲಹೆ ಏನಿದೆ, ಇದಕ್ಕೆ ಆರೋಗ್ಯ ಯಾವ ರೀತಿ ಇದೆ ಸಲಹೆ, ಇದನ್ನು ಯಾವ ರೀತಿ ಗಟ್ಟಿ ಮಾಡುವುದು ಅಂದರೆ ಸ್ಟ್ರೆಚಿಂಗ್ ಮಾಡಿದರೆ ಕಾಫ್ ಮಸಲ್ ನೋವು ತಪ್ಪಿಸ್ಬೋದು. ಅಂದರೆ ಕಾಲನ್ನು ಸ್ಟ್ರೆಚಿಂಗ್ ಮಾಡೋದು ಅಂದರೆ front slipped and back slipped ಇದೆಲ್ಲ ಮಾಡಿ ಬ್ಯಾಕ್ ಸ್ಟ್ರೆಚಿಂಗ್ ಮಾಡಬೇಕು, ಫ್ರಂಟ್ ಸ್ಟ್ರೆಚಿಂಗ್ ಮಾಡಬೇಕು. ಆಗ ಈ ಏನಾಗ್ತದೆ ಗೊತ್ತಾ, ಈ ಗಟ್ಟಿ ನೋವನ್ನು ಹಿಂಭಾಗದ ಅದು ಇದಾಗ್ತದೆ. ಕೆಲವು ಸ್ವಿಮ್ಮರಿಗೆ ತುಂಬ ಕಾಫ್ ಮಸಲ್ ಹಿಡ್ಕೊಳ್ತದೆ, ಈಗ ಅದು ಪೇನ್, ತುಂಬ ನೋವು ಪೇನ್ ಇರ್ತದೆ. ಅದಕ್ಕಾಗಿ ನಾವು ಅದನ್ನು ಏನು ಮಾಡಬೇಕು ಅಂದರೆ ಸ್ಟ್ಯಾಂಡಿಂಗ್ ನಿಂತು ಕಾಫ್ ರೇಸಸ್ ಮಾಡಬೇಕಂದ್ರೆ ಕಾಲನ್ನು ರೇಸ್ ಮಾಡಬೇಕು. ಆ ರೀತಿ ಸಹ ಒಳ್ಳೆಯದು ಮಾಡುತ್ತೆ. ಇದಕ್ಕೆ ನೇರ ಅಂದರೆ ನಮ್ಮದು ಯೋಗದಲ್ಲಿ ನಿಂತುಕೊಂಡು ತಾಡಾಸನ ಮಾಡ್ಬೋದು. ಇಲ್ಲದೆ ನಾವು ಒಂದು ಮೆಟ್ಟಲಿನ ಇದರಲ್ಲಿ ತುದಿ ಕಾಲಲ್ಲಿ ನಿಂತು ಟೋವನ್ನು ನೆಲಕ್ಕೆ ಬಿಟ್ಟು ಮತ್ತೆ ಕಾಲನ್ನು ಮೇಲಕ್ಕೆ ಎತ್ತೋದು, ಟೋವನ್ನು ಮಾತ್ರ ನೆಲಕ್ಕೆ ಇದು ಮಾಡೋದು, ಪ್ರೆಶ್ ಕೊಡಬೇಕು. ಈ ಮೇಲಿದ್ದು ಟೋ ಭಾಗವನ್ನು ಅದನ್ನು ಮೇಲಕ್ಕೆ ಎತ್ತಬೇಕು. ಆಗ ಒತ್ತಡ ಟೋನ ಮೇಲಿದ್ದಾಗ ಇದು ಪೇನ್ ರಿಲೀಫ್ ಆಗ್ತದೆ. ಮತ್ತು ಸರಳ ಸ್ಕಿಪ್ಪಿಂಗ್ ಮಾಡ್ಬೋದು, ಅಧೋಮುಖ ಶ್ವಾನಾಸನ ಮಾಡ್ಬೋದು, ವೀರಭದ್ರಾಸನ ಮಾಡ್ಬೋದು. ಯಾಕೆಂದರೆ ಕೆಲವರಿಗೆ ಈ ಸ್ಟ್ಯಾಂಡಿಂಗ್ ನಿಂತವರು ಪೊಲೀಸ್ ಇಲಾಖೆಯಲ್ಲಿ ಮತ್ತು ಹೆಚ್ಚು ಇವರು ನಮ್ಮ ಬ್ಯೂಟಿಷಿಯನ್ ಇವರೆಲ್ಲ ನಿಂತ್ಕೊಂಡಾಗ ಈ ಕಾಲನ್ನು ಬೆಳಿಗ್ಗೆ ಎದ್ದು ನೆಲಕ್ಕೆ ಇಡಲಿಕ್ಕೆ ಆಗೋದಿಲ್ಲ. ಅಂಥವ್ರು ತುಂಬ ನೋವು ಬರ್ತದೆ. ಅದು ತುಂಬ ನೋವು ಅಂದರೆ ತುಂಬ ಪೇನ್. ಆ ಪೇನನ್ನು ಯಾವ ರೀತಿ ರಿಲೀಫ್ ಮಾಡುವುದು, ಅದಕ್ಕಾಗಿ ಅದು ತುಂಬ ಎಷ್ಟೇ ಇದು ಅಂದರೆ ನನಗೆ ಇದು ಈ ಸಬ್ಜೆಕ್ಟ್ ಮಾಡಲಿಕ್ಕೇ ಒಂದು ಕಾರಣ, ಒಂದು ಬ್ಯೂಟಿಷಿಯನ್ ಅವರು ನನಗೆ ಕಾಲು ನೆಲಕ್ಕೆ ಇಡಲಿಕ್ಕೆ ಆಗೋಲ್ಲ, ನಾನು ಎಷ್ಟೋ ಡಾಕ್ಟ್ರ್ ಹತ್ರ ಇದು ಮಾಡಿದೆ. ಅದಕ್ಕೆ ಕೇರಳದವರು, ಅವ್ರಿಗೆ ತುಂಬ ಪೇನ್ ಇತ್ತು. ಪೇನ್ ಅಂದರೆ ಅವ್ರಿಗೆ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿ ಆಗಿದೆ. ಮತ್ತು ನನ್ನ ಹತ್ರ ಜಸ್ಟ್ ಒಮ್ಮೆ ಫೋನ್ ಮಾಡಿ ಕೇಳಿದ್ರು, ಸುರೇಶ್ ನೀನು ಯೋಗಾಸನ ಮಾಡ್ತೀಯಲ್ಲ ಹೀಗೆ ಹೀಗೆ, ನನಗೊಂದು ಈ ರೀತಿ ಪೇನ್ ಉಂಟು, ನಿಂತ್ಕೊಳ್ಳಿಕ್ಕಾಗೋಲ್ಲ, ಅದಕ್ಕೆ ನಾನೊಂದು ಈ ರೀತಿ ಒಂದು ಟಿಪ್ಸ್ ಕೊಟ್ಟೆ. ಯೋಗದಲ್ಲಿ ಒಂದು ಇದು ಪರಿಹಾರ ಇದೆ. ಅದರಲ್ಲಿ ಅವ್ರಿಗೊಂದು 10-15 ದಿನದಲ್ಲಿ ಪೇನ್ ರಿಲೀಫ್. ಈಗ ಅವರಿಗೆ ನೋವಿಲ್ಲ. ಅದಕ್ಕಾಗಿ ಪೊಲೀಸ್ ಇಲಾಖೆ ಆಗಲಿ ಯಾರು ಪೊಲೀಸ್ ಇಲಾಖೆ, ಬ್ಯೂಟಿಷಿಯನ್ ಮತ್ತು ಸ್ಪೋರ್ಟ್ಸ್ ಮ್ಯಾನ್, ನಾವು ಫಸ್ಟ್ ನಾವು ಸ್ಪೋರ್ಟ್ಸ್ ಯಾವುದು ಕರಾಟೆ ಕಲಿಯುವವರಿಗಾಗಲಿ, ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇದ್ದವರಿಗಾಗಲಿ, ಕಲಿಯುವ ಇಂಟ್ರೆಸ್ಟ್ ಇದೆ, ಸ್ಕೇಟಿಂಗ್ ಮಾಡುವವರಾಗಲಿ, ಯಾರೇ ಆಗಲಿ, ಯಾಕೆ ಅಂದರೆ ಗೊತ್ತಾ, ಕಾಪ್ ಮಸಲನ್ನು ಗಟ್ಟಿ ಮಾಡಿ ಕಾಪ್ ಮಸಲಿಗೆ ಒಂದು ಸಖತ್ ಎಕ್ಸಸೈಸ್ ಕೊಟ್ಟು, ಒಂದು ಯೋಗ ಕೊಟ್ಟು, ಆನಂತರ ನೀವು ಸ್ಪೋರ್ಟ್ಸ್ ಹೋಗಿ ನೀವು ಅಲ್ಲಿ ತುಂಬ A1 ಆಗ್ತೀರಿ. ಯಾಕೆಂದರೆ ಈ ಕಾಪ್ ಮಸಲ್ನ ತೊಂದರೆ ತಪ್ಪಿದರೆ ಮತ್ತೆ ಯಾವುದು ನಿಮಗೆ ತೊಂದರೆ ಆಗೋದಿಲ್ಲ. ಎಲ್ಲಿ ಯಾವುದೇ ಸ್ಪೋರ್ಟ್ಸಲ್ಲಿ ಯಾವುದು ಕಿಕ್ ಮಾಡಬೇಕಾದ್ರೆ ಸಹ ಕಾಪ್ ಮಸಲ್ ಬೇಕು. Calf muscle kick, side kick, rounders kick, ಯಾವುದೇ ಅಂದರೆ spin kick, 546, 760 degree 6, ಇದೆಲ್ಲ ಟರ್ನಿಂಗ್ ಕಿಕ್ಕಿಗೆಲ್ಲ ಇದು ಇಂಪಾರ್ಟೆಂಟ್. ಹಾಗಾಗಿ ಇದನ್ನು ಎಲ್ಲರೂ ಇದನ್ನು ಮಾಡಿ. ಅಂದರೆ ಯಾಕೆ ಗೊತ್ತಾ, ಕಾಪ್ ಮಸಲ್ ಎಷ್ಟು ಪ್ರಾಮುಖ್ಯತೆ ಅಂದರೆ ಅದನ್ನು ಅಂದರೆ ವೀಕ್ ಕಾಪ್ ಮಸಲ್ ಆದರೆ ಇದು ನೀ ಪೇನ್ ಬರ್ತದೆ, ನೀ ಪೇನ್ ಬರ್ತದೆ. ಅದಕ್ಕಾಗಿ ಕಾಪ್ ಮಸಲಿಗೆ ತುಂಬ ನೀವು ಅದಕ್ಕೆ ಅದರ ಬಗ್ಗೆ ತುಂಬ ಗಮನ ಕೊಡಿ. ಮತ್ತು ಕಾಪ್ ಮಸಲ್ ನೀವು ಗಮನ ಕೊಡದಿದ್ದರೆ ಏನಾಗ್ತದೆ ಮತ್ತು ನೀವು ವೆರಿಕೋಸ್ ಸಂಭವಿಸುವ ಸಾಧ್ಯತೆ ಇದೆ. ಅದು ತುಂಬ ಸಂಭವಿಸ್ತದೆ, ಅದರಷ್ಟು ನೋವು ಯಾವುದೂ ಇಲ್ಲ. ಅದಕ್ಕಾಗಿ ಈ ಫಸ್ಟ್ ನೀವು ಈ ಮಂಡಿಯ ಅದು ಕಾಪ್ ಮಸಲಿಗೆ ಸಖತ್ತಾಗಿ ಒಂದು ಯೋಗ ಕೊಟ್ಟು ನಿಮ್ಮ ಜೀವನವನ್ನು, ಆರೋಗ್ಯವನ್ನು ವೃದ್ಧಿಸಿ ಅಂತೇಳಿ ನನ್ನ ಕಾರ್ಯಕ್ರಮ ಮುಗಿಸ್ತೇನೆ. ಯಾರು ಅಂದರೆ ಇದರ ನಿಮ್ಮದು ಉಪಯುಕ್ತವಾದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.